ನಮಸ್ತೆ ಎಲ್ಲರಿಗೂ. ಇವತ್ತು ನಾವು ಬಾದಾಮ್ ಗಮ್ ಅಥವಾ ಬಾದಾಮ್ ಗೋಂದ್ ಅಂತಾರೆ ಕನ್ನಡದಲ್ಲಿ, ಇದನ್ನು ಉಪಯೋಗಿಸ್ಕೊಂಡು ಮನೆಯಲ್ಲೇ ಫೇಸ್ ಪ್ಯಾಕ್ ಮಾಡೋದು ಹೇಳ್ತೀನಿ. ಈ ಬಾದಾಮ್ ಗೋಂದನ್ನು ನಾವು ಓವರ್ ನೈಟ್ ನೆನೆ ಹಾಕಿದರೆ ಇದು ಈ ಥರ ಜೆಲ್ಲಿ ರೂಪದಲ್ಲಿ ಬರುತ್ತೆ. ಸೊ ನಾವು ಈ ಜೆಲ್ಲಿನ ಉಪಯೋಗಿಸ್ಕೊಂಡು ಫೇಸ್ ಪ್ಯಾಕ್ ಮಾಡ್ಕೊಳ್ಬೋದು, ಅಥವಾ ನಾವು ಇದ್ರ ಜೊತೆಗೆ ಹಾಲು, ಬೆಲ್ಲ, ಏಲಕ್ಕಿ ಹಾಕ್ಕೊಂಡು ಇಂಟೇಕ್ ಮಾಡ್ಬೋದು, ಕುಡಿಬೋದು ಜ್ಯೂಸ್ ರೂಪದಲ್ಲಿ. ಇಲ್ಲ ಅಂತಂದರೆ ನೀವು ಮನೆಯಲ್ಲಿ ಜ್ಯೂಸ್ ಮಾಡಬೇಕಾದ್ರೆ ಇದೊಂದು ಸ್ಪೂನನ್ನು ಅದರೊಳಗೆ ಹಾಕಿ ಜ್ಯೂಸ್ಗೆ ಹಾಕಿ ಕುಡಿಬೋದು. ಇದ್ರದ್ದು ಬೆನಿಫಿಟ್ ಏನಂತಂದರೆ ಇದು ನಮ್ಮ ದೇಹನ ಉಷ್ಣತೆಯಿಂದ ತಂಪು ಮಾಡುತ್ತೆ. ತುಂಬ ಹೀಟ್ ಬಾಡಿ ಇದ್ದವರು ಇದನ್ನು ತಗೊಳ್ಳೋದ್ರಿಂದ ದೇಹ ತಂಪಾಗುತ್ತೆ. ಸೊ ತಂಪಾಗೋದ್ರಿಂದ ನಿಮಗೆ ಹೊಟ್ಟೆ ಉರಿ ಥರ ಸಮಸ್ಯೆ ಇದ್ದರೆ ಅದೆಲ್ಲ ಕಡಿಮೆ ಆಗ್ತಾ ಬರುತ್ತೆ. ಇದನ್ನು ನೀವು ರೆಗ್ಯುಲರಾಗಿ ಬೇಕಾದರೆ ಇಂಟೇಕ್ ಮಾಡ್ಬೋದು, ಲೈಕ್ ಜ್ಯೂಸ್ ರೂಪದಲ್ಲಿ, ಇಲ್ಲಾಂದರೆ ಹಾಲಿನ ಜೊತೆ. ಈಗ ನಾವು ಫೇಸ್ ಪ್ಯಾಕ್ ಹೇಗೆ ಮಾಡೋದು ನೋಡೋಣ. ಸೊ ನಾವು ಫೇಸ್ ಪ್ಯಾಕ್ ಮಾಡೋಕ್ಕೋಸ್ಕರ ನಾನಿವಾಗ ಇದು ಏನಿದೆ ಜೆಲ್ಲಿ ರೂಪದಲ್ಲಾಗಿದೆಯಲ್ಲ, ಇದನ್ನು 2 ಸ್ಪೂನ್ ತಗೋತಾ ಇದ್ದೀನಿ. ಇದನ್ನು 2 ಸ್ಪೂನ್ ತಗೊಂಡು ಅಕ್ಕಿ ಹಿಟ್ಟು 2 ಸ್ಪೂನ್ ತಗೋತಾ ಇದ್ದೀನಿ. ಇವನ್ ಅಕ್ಕಿ ಹಿಟ್ಟು ತುಂಬ ಒಳ್ಳೆಯದು ಸ್ಕಿನ್ಗೆ. ನೀವು ಅದನ್ನು ಯೂಸ್ ಮಾಡ್ತಾಯಿದ್ರೆ ಸ್ಕಿನ್ ಗ್ಲೋ ಬರುತ್ತೆ. ಹಾಗಾಗಿ ನಾನು ಅಕ್ಕಿ ಹಿಟ್ಟು ತಗೋತಾ ಇದ್ದೀನಿ. ಪ್ಲಸ್ಸು ಮಿಲ್ಕ್ ತಗೋತಾ ಇದ್ದೀನಿ. ಈ ಮೂರನ್ನು ಮಿಕ್ಸಿ ಜಾರಲ್ಲಿ ಹಾಕಿಬಿಟ್ಟು ಮಿಕ್ಸ್ ಮಾಡಬೇಕು. ಅಂದರೆ ಪೇಸ್ಟ್ ರೂಪದಲ್ಲಿ ಬರಬೇಕು. ನಿಮಗೆ ಫೇಸ್ ಪ್ಯಾಕ್ ಮಾಡ್ಕೊಳ್ಳೋಕ್ಕೆ ಅದು ಯಾವ ಥರ ಕನ್ಸಿಸ್ಟೆನ್ಸಿ ಬೇಕು ನೀವು ಆ ಕನ್ಸಿಸ್ಟೆನ್ಸಿಗೆ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. 3 ಸ್ಪೂನ್ ಹಾಲು ಹಾಕಿದರೆ ಸಾಕು, ಈ ಪೇಸ್ಟ್ ಬರುತ್ತೆ. ಇದನ್ನು ಒಂದು ಬೌಲ್ಗೆ ಹಾಕ್ಕೊಂಡು ಇದನ್ನು ನೀವು ಫೇಸ್ಗೆ ಅಪ್ಲೈ ಮಾಡ್ಬೋದು. ಇಲ್ಲ ನಾನು ವಿಟಮಿನ್ ಇ ಸೇರಿಸ್ಕೋತೀನಿ ಅಂತಂದರೆ ಇನ್ನೂ ಒಳ್ಳೆಯದು. ಒಂದು ವಿಟಮಿನ್ ಇ ಕ್ಯಾಪ್ಸುಲ್ನ ಇದರಲ್ಲಿ ಆ್ಯಡ್ ಮಾಡಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ವಾರಕ್ಕೊಂದು 2 ಸತಿ ನೀವು ಮುಖಕ್ಕೆ ಅಪ್ಲೈ ಮಾಡಿಕೊಂಡ್ರೆ ನಿಮಗೆ ಫ್ರೆಶ್ನೆಸ್ ಫೀಲ್ ಆಗುತ್ತೆ. ಪ್ಲಸ್ ನಿಮಗೆ ಗ್ಲೋ ಕೊಡುತ್ತೆ, ರೆಗ್ಯುಲರ್ ಯೂಸಿಂದ ಗ್ಲೋ ಕೊಡುತ್ತೆ. ಸೊ ಪ್ಲಸ್ ಇದನ್ನು ನೀವು ಹೇರ್ ಕೇರ್ ಆಗು ಕೂಡ ಯೂಸ್ ಮಾಡ್ಬೋದು. ಇದು ಹೆಂಗೆ ಯೂಸ್ ಮಾಡ್ಬೋದು ಅಂತಂದರೆ ಕೂದಲಿಗೂ ಕೂಡ ನೀವು ಇದಕ್ಕೆ ಏನದು ಗೋಂದದ್ದು ಜೆಲ್ಲಿ ಇರುತ್ತೆ, ಬಾಳೆಹಣ್ಣನ್ನು ಹಾಕಿ ಮಿಕ್ಸ್ ಮಾಡಿಬಿಟ್ಟು ಕೂದಲಿಗೆ ನೀವು ಅಪ್ಲೈ ಮಾಡಿ 1 ಅವರ್ ಬಿಟ್ಟು ತೊಳೆಯೋದ್ರಿಂದ ನಿಮ್ಮ ಕೂದಲು ಶೈನಿಂಗ್ ಆಗಿ ಬರುತ್ತೆ. ಇದನ್ನು ನೀವು ಹೇರ್ಗೂ ಯೂಸ್ ಮಾಡ್ಬೋದು, ಸ್ಕಿನ್ಗೂ ಯೂಸ್ ಮಾಡ್ಬೋದು, ಇಂಟೇಕ್ ಕೂಡ ಮಾಡ್ಬೋದು. ಇದ್ರದ್ದು ಮೇಯ್ನ್ ಬೆನಿಫಿಟ್ ಏನಂತಂದರೆ ನಿಮ್ಮ ಕಲೆಗಳು ಹೋಗುತ್ತೆ, ಸ್ಕಿನ್ನು ಗ್ಲೋ ಆಗುತ್ತೆ, ತಂಪು ಕೊಡುತ್ತೆ. ಇದ್ರ ಮೇಯ್ನ್ ತಂಪು. ನಿಮಗೆ ಇನ್ಫಾರ್ಮೇಷನ್ ಇಷ್ಟ ಆಯಿತು ಅಂತಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.